ಯವ್ವ ಚಿಕ್ಕಣಜಿಗೆ ಬಂದೀನಿ ಬೇ.
ಏ ನೀ ಬಿ
ಆರಾಮದಿರಣ್ಣ? ಆರಾಮದಿರಕ್ಕ? ಆರಾಮದಿರಣ್ಣ? ನಾನು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಚಲೋ ಅದೀನಿ. ಸ್ವಲ್ಪ ಬಿಗ್ ಬಾಸ್ ಮನ್ಯಾಗ ನಿದ್ದೆ ಗೆಟ್ಟ, ಸ್ವಲ್ಪ ಊಟ ಸ್ವಲ್ಪ ಕಮ್ಮಿ ಆಗಿ ಸ್ವಲ್ಪ ನಾಯಿ ಬಿಡಕ್ಕೆ ಹೋಲದಂಗಾಗೀನಿ.
ಆ-
ಏನು ಮಾಡಕ್ಕೆ ಹೊರಗೆ ಬಂದೀನಿ, ಚಲೋ ಹಾಕೀನಿ. ಎಲ್ಲ ಓಟ್ ಹಾಕಿ ನಾನು ಗೆಲ್ಸಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು.
ಹೌದು.
ನಿಮ್ಮ ಪ್ರೀತಿ ಆಶೀರ್ವಾದ ಹಂಗೆ ಇರಲಿ ಅಣ್ಣ.
ಹೌದು. ಅಲ್ಲಣ್ಣ, ಈಗ ನಮ್ಮ ಬಿಗ್ ಬಾಸ್ ಒಳಗೆ ಏನು ಅದೇನು ಮಾಡಿದೆ ಅಂದ್ರೆ ಮೂರು ತಿಂಗಳು ಅಲ್ಲೇ ಇದ್ದೀನಿ. ಹಾಡೋದನ್ನ ಮರ್ತೀಯೋ ಏನು ಸ್ಟೇಜ್ ಮೇಲೆ ನಿಂತು ಹಾಡೋದನ್ನ ಏನು ತಲೆಗೆ ಇಟ್ಕೊಂಡು ಇನ್ನೂ
ಇಲ್ಲ ಅಣ್ಣ, ಮರ್ತಿಲ್ಲಣ್ಣ. ಆಡ್ತೀನಿ.
ಮರ್ತಿಲ್ಲಲ್ಲ? ನಮ್ಮ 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 ಆ? ಸ್ವಲ್ಪ ಮರ್ತಿ ಇಲ್ಲ. ನೀ ಹಾಡೋದನ್ನ ಕೇಳ್ಬೇಕಂತನ ಎಲ್ಲರೂ ಬಂದಾರ ಇವತ್ತ. ನಿಂದೊಂದು ಹಾಡೈತದು, ವರ್ಲ್ಡ್ ಫೇಮಸ್ ಹಾಡು.